ನಗರ ಹೋ ಅಳ್ದಿದ್ದು ಹೇಗೆ ಗೊತ್ತೇನು? ನಮ್ಮಲ್ಲಿರ್ತಕ್ಕಂಥ ಹಿತಶತ್ರುಗಳೇ ಹೇಳಿದ್ರಿಂದ, ಹಿತಶತ್ರುಗಳೇ ಕೈ ಜೋಡಿಸಿದ್ರಿಂದ. ವೀರಮ್ಮಾಜಿ ಏನು ಸುಮ್ಮನೆ ಕೂರಲಿಲ್ಲ. ನಾನು ಬಸಪ್ಪ ನಾಯಕ ಓದಿದ್ದಷ್ಟೇ. ಕೊನೆಯ ಅರಸ ಬಸಪ್ಪ ನಾಯಕ, ಅವನು ರಾಜ ಆಗಲಿಲ್ಲ, ಆಗಬೇಕಾಗಿತ್ತು. ಮಾಸ್ತಿಯವ್ರು ಬರೆದಿದ್ದು, ಅದನ್ನು ಓದಿದ್ದು, ಅದರಲ್ಲಿ ಇದ್ದದ್ದು. ಹೇಗೆ ಇದನ್ನು ಉಳಿಸುವ ಪ್ರಯತ್ನ ಮಾಡಿದ್ರು ಅಂದರೆ, ಈ ಹೈದರಾಲಿ ಬಂದ, ಈ ಮೈಸೂರು ಇತ್ತಲ್ಲ, ಮೈಸೂರು ಮಾ ರಾಜ್ಯ ಏನು ದೊಡ್ಡ ರಾಜ್ಯ ಅಲ್ಲ, ಕೆಳದಿ ಸಂಸ್ಥಾನ ದೊಡ್ಡದು, ನಗರದ ರಾಜ್ಯ ಇತ್ತಲ್ಲ ಇದು ದೊಡ್ಡದು. ಇದು ಗೋವಾದವರಿಗಿತ್ತು, ಕಾಸರಗೋಡು ದಾಟಿ ಇತ್ತು, ಘಟ್ಟದ ಕೆಳಗೆಲ್ಲ ಇತ್ತು, ಘಟ್ಟದ ಮೇಲೆ ಇದೆಲ್ಲ ನಮ್ಮದು ಈ ಮಲೆನಾಡೆಲ್ಲ ಸೇರಿತ್ತು, ಹಾಸನೂ ಸೇರಿದಂಗೆ ಇತ್ತು. ಮೈಸೂರಿಗೆ ಸೇರಿರಲಿಲ್ಲ, ಹಾಸನದ ಅರ್ಧ ಭಾಗ, ಚಿಕ್ಕಮಗಳೂರು. ಇದು ನಮ್ಮದು ದೊಡ್ಡ ರಾಜ್ಯ ಆಗಿತ್ತು. ಹೈದರಾಲಿ ಅಲ್ಲಿ ಬಂದು ಕೆಲಸಕ್ಕೆ ಸೇರಿಕೊಂಡ, ಅದೆಲ್ಲ ಕೇಳಿದಿರಿ ನೀವು, ಓದಿದಿರಿ. ಅವನು ಕೊನೆಗೆ ಬಲಾಢ್ಯ ಆದ, ಅವನು ಸೈನಿಕರ ಮೇಜರ್ ಆದ, ಆಮೇಲೆ ಜನರಲ್ ಆದ. ಜನರಲ್ ಆದಮೇಲೆ ನಾನೇ ಮಾಡ್ತೀನಿ ಸರ್ವಾಧಿಕಾರಿ ಆದ. ರಾಜರನ್ನ ಮೂಲೆಗಿಟ್ಟ. ಅವ್ರ ಹೆಸರಿನಲ್ಲಿ ಆಡಳಿತ ಮಾಡ್ತಿದ್ದ ಪುಣ್ಯಕ್ಕೆ ಅವನು ಇರೋವರಿಗೆ. ಮಗ ಬಂದಮೇಲೆ ತಾನೇ ರಾಜ ಅಂಥೇಳಿ ಅದನ್ನೆಲ್ಲ ಓದಿದ್ದೀರಿ. ಹೀಗೆ ಹೈದರಾಲಿ ಬರ್ತಾನೆ ಮೈಸೂರಿಂದ, ದಸರಾಕ್ಕೆ ಹೋಗೋದೇ ಇಲ್ಲ ಆ ವರ್ಷ ಅವ. ಸಾವಿರದ ಏಳ್ನೂರ ಅರವತ್ತ್ಮೂರರಲ್ಲಿ ದಸರಾಕ್ಕೆ ಬಾ ಅಂಥೇಳಿ ಮಹಾರಾಣಿ ಕೇಳಿದ್ರೆ, ಇಲ್ಲ ನನಗೆ ಅಲ್ಲಿ ಚಿತ್ರದುರ್ಗದ ಪಾಳೆಗಾರ ಭಾರಿ ತೊಂದರೆ ಕೊಡ್ತಾನೆ, ಅವನು ಹುಟ್ಟಾಡಿಸ್ಬೇಕು ಅಂತ ಅಲ್ಲಿಗೆ ಬರ್ತಾನೆ. ಅಲ್ಲಿಂದ ಬಂದು ಅಲ್ಲೆಲ್ಲ ವಶಪಡಿಸ್ಕೊಳ್ತಾನೆ, ಎರಡು ಮೂರು ನಾಲ್ಕನೇ ಸಾರಿ ಅದು ವಶಪಡಿಸ್ಕೊಂಡ್ಮೇಲೆ ಒಳಗೆ ಹೋಗಿ ನೋಡ್ತಾನೆ, ಅವ್ರ ಹತ್ರ ಎಂಥದ್ದು ಇರಲಿಲ್ಲ. ಅವರೊಂದು ಸಲಹೆ ಕೊಡ್ತಾರೆ, ನಮ್ಮ ಹತ್ರ ಎಂತ ಏ ಭಂಚೋದು ಏನಿದೆ ನಿನ್ನ ಹತ್ರ, ಇಷ್ಟೆಲ್ಲ ಕಷ್ಟ ತೊಂದರೆ ಕೊಟ್ಟಿಲ್ಲ ನಮಗೆ ಅಂಥೇಳಿ ಮಾತುಕತೆ ನಡೀತದೆ. ಆಗ ಹೇಳ್ತಾನೆ ಅವ, ಹೈ ಇವನು ಚಿತ್ರದುರ್ಗದ ಪಾಳೆಗಾರ, ಇಲ್ಲ ಇಲ್ಲ ನಮ್ಮ ಹತ್ರ ಇಲ್ಲ, ಕೆಳದಿ ಸಂಸ್ಥಾನ ಭಾಳ ದೊಡ್ಡದು, ಅವ್ರು ಕೆಳದಿ ಬಿಟ್ಟು ಈಗ ಇಕ್ಕೇರಿ ಹೋ ಬಿಟ್ಟು ಹೋದರು, ಇಕ್ಕೇರಿಯಿಂದ ನಗರಕ್ಕೆ ಹೋಗಿದ್ದಾರೆ, ಅಲ್ಲಿ ಭಾರಿ ದೊಡ್ಡ ಸಂಸ್ಥಾನ, ನಮ್ಮ ಹತ್ರ ಏನಿದೆ, ಇದು ಒಂದಿಷ್ಟು ಬಯಲುಸೀಮೆ ಬೆಂಗಾಡು ಅಂತೇಳಿ ಅವ್ರನ್ನ ಕಟ್ಟಿಕೊಂಡು ಶಿವಮೊಗ್ಗಕ್ಕೆ ಬರ್ತಾನೆ. ಶಿವಮೊಗ್ಗದಿಂದ ಕುಂಸಿಗೆ ಬರ್ತಾನೆ. ಕುಂಸಿಲಿ ಉಳ್ಕೊಂಡು ಅಲ್ಲಿ ಕೋಟೆ ವಶಪಡಿಸ್ಕೊಂಡು ಅಲ್ಲಿ ಅದೊಂದು ಒಂದು ಸಣ್ಣ ಸಣ್ಣ ಬೇರೆ ಕಥೆಯೂ ಇದೆ, ಇರಲಿ ಅದು ಅದ್ರ ವಿವರಕ್ಕೆ ಹೋಗಲ್ಲ ನಾನು. ಅಲ್ಲಿಂದ ಅನಂತಪುರಕ್ಕೆ ಬಂದು ಹೇಳಿ ಬರ್ತಿ ಇಲ್ಲಿ ಬರೋಕ್ಕೆ ಪ್ಲ್ಯಾನ್ ಮಾಡ್ತಾನೆ. ಇದೇ ಹೆರಿಗೆ ಮೇಲೆ ಹಸಿ ಬರ್ತಾನೆ ಅನ್ನೋದನ್ನು ರೂಟ್ ಕೂಡ ಕೊಟ್ಟಿದ್ದಾರೆ. ಆಗ ವೀರಮ್ಮಾಜಿ ಏನು ಮಾಡೋದು ಹೀಗೆಲ್ಲ ಅಂತೇಳಿ ಯೋಚನೆ ಮಾಡಿ ಇವರು ಬೇರೆ ಬೇರೆ ಸೈನಿಕರು ತರಿಸ್ಕೊಳ್ತಾರೆ. ಸವಣೂರು ನವಾಬ ಮಾಡಿ, ನಾವು ಸವಣೂರು ನವಾಬನ ಸೇನೆ ಬರ್ತದೆ ಚಂದ್ರಗುತ್ತಿವರೆಗೆ, ಅದನ್ನು ಹೋಗಿ ಇವನಿಗೆ ಹೇಳ್ಕೊಟ್ಬಿಡ್ತದೆ. ಅದ್ರ ಮಧ್ಯೆ ಒಂದು ರಾಜಿ ನಡೀತಿರ್ತದೆ. ಆಯ್ತಪ್ಪ ಯಾಕೆ ಬೇಕು ನಮ್ಮ ಸಂಸ್ಥೆ, ನಾವೇನು ಯಾರಿಗೂ ತೊಂದರೆ ಕೊಟ್ಟವರಲ್ಲ, ಮಲೆನಾಡಾಗ ನಾವಿದ್ದೀವಿ, ನೀವು ಅಲ್ಲಿರಿ ಅಂತ, ನಿಮ್ಮ ಪಾಡಿ ನೀವಿರಿ, ನಾವು ಏನು ಬೇಕು ನಿಮ್ಮ ಖರ್ಚು ವೆಚ್ಚ ಬಂದಿದ್ದೀರಿ ಕೊಡ್ತೀನಿ ಅಂತ ಹೇಳಿ ಕಳಿಸ್ತಾರೆ ಆ ಆ ಪುಸ್ತಕದಲ್ಲಿ. ಅದನ್ನು ಹೇಳಿ ಕಳಿಸ್ತಾರೆ. ಆದರೆ ಅದು ಎಲ್ಲರೂ ಸೆಟ್ಲ್ಮೆಂಟ್ ಆಗಿಬಿಡುತ್ತೆ ಅಂಥೇಳಿ ನೂರು ಸಾಬೂನ್ ಸೈನ್ಯಕ್ಕೆ ತರಿಸ್ತಾ ಇದ್ದಾರೆ. ಇಲ್ಲಮ್ಮ ನಿಮ್ಮನ್ನು ಅವನು ಇದು ಮಾಡ್ತಾನೆ ಅಂತೇಳಿ ಅನಂತಪುರಕ್ಕೆ ಹೋಗಿ ಹೈದರಾಲಿ ಮೆಸೇಜ್ ಕೊಡ್ತಾರೆ. ನಮ್ಮ ಇದ್ರು ಹೋಗಿ ಹೇಳ್ಕೊಡ್ತಾನೆ. ಅವನು ಬಾಂಚದಂತ ಇವನು ಇದು ಹಿಂಗೆ ಮೋಸ ಅಂತ ಅಲ್ಲಿಂದ ಬಂದೇ ಬಿಡ್ತಾನೆ. ಬಂದು ಇಲ್ಲಿ ಅಟ್ಯಾಕ್ ಮಾಡ್ತಾರೆ. ಆವಾಗ ಬೆಂಕಿ ಹಾಕಿ ಸುಡ್ತಾರೆ. ಅವನ ಕೈ ನಮ್ಮ ಅವನಿಗೆ ಮಾತ್ರ ಸಿಗಬಾರ್ದು ಅಂತ, ಅವನಿಗೆ ಸಿಗಬಾರ್ದು ಅಂತ ಹೋಗಿ ಅವರು ಕವಲೆ ದುರ್ಗಕ್ಕೆ ತಪ್ಪಿಸ್ಕೊಳ್ತಾರೆ ರಾಣಿ. ಬಸಪ್ಪ ನಾಯಕ ಏನಾದ ಅನ್ನೋದನ್ನು ಮರ್ತಿದ್ದೀನಿ ನಾನು, ಅದರಲ್ಲಿದೆ. ಸಾಕು ಮಗ, ಎರಡನೇ ಮಗ, ಸಾಕು ಮಗ ಅಲ್ಲ, ಸಾರಿ, ಮೊದಲನೇ ಹೆಂಡತಿ ಮಗ ಅದು ಇರಲಿ. ಅವ್ರ ಬುಕ್ಕಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಬರೆದಿದ್ದೆ ಆಗ್ತದೆ. ಇಲ್ಲೊಂದು ದೊಡ್ಡ ಕತೆ ಆಗ್ತದೆ. ಅವನೇನು ಒಂದು ಸಾವಿರ ಎರಡು ಸಾವಿರ ಸೈನಿಕರು ಕರ್ಕೊಂಡು ಬಂದಿದ್ದ, ಆ ಇವ್ರನ್ನೂ ಕರ್ಕೊಂಬಂದಿದ್ದ. ಅಲ್ಲಿ ಸೋತ್ರಲ್ಲ ಚಿತ್ರದುರ್ಗದಲ್ಲಿ, ಚನ್ನಗಿರಿಯಲ್ಲಿ ಪಾಳೆಗಾರರು, ಅವ್ರ ಜೊತೆಗೆ ಬರೋದು. ಅವಾಗೇನಿತ್ತು ಪದ್ಧತಿ ಅಂದರೆ, ಯುದ್ಧಗಳಾದಾಗ ಸೋತವರು ಗೆದ್ದ ರಾಜನ ಜೊತೆಗೆ ಉಳಿದ ಸೈನಿಕರು ಬರೋದು, ಹಾಗೊಂದು ಪದ್ಧತಿ ಇತ್ತು. ಓದಿದ್ದೇವೆ ಅದು, ಬೇರೆ ಇತಿಹಾಸದಲ್ಲೂ ಇತ್ತು, ಮಹಾಭಾರತ ರಾಮಾಯಣದಲ್ಲೂ ಇದೆ ಅದು. ಇರಲಿ. ಹೀಗೆ ಇಲ್ಲಿಗೆ ಬರ್ತಾರೆ, ಅವ್ರು ಹೋಗ್ಬಿಡ್ತಾರೆ, ಹೋಗಿರ್ತಾರೆ. ಇಲ್ಲಿ ತಿಮ್ಮಣ್ಣ ನಾಯಕ ಅಂತ ಜನರಲ್ ಇರ್ತಾನೆ, ದಂಡನಾಯಕ. ಎಲ್ಲರೂ ಸೇರ್ತಾರೆ, ಒಂದು ಪ್ಲ್ಯಾನ್ ಮಾಡ್ತಾರೆ. ಐದು ಅವನಿಗೆ ಗೊಂಡಾರಣ್ಯ, ಈಗಲೇ ಇಷ್ಟು ಕಾಡಿದೆ, ಆವಾಗೇನು ರಸ್ತೆ ಇಲ್ಲ, ರೋಡ್ ಇಲ್ಲ, ಏನಿಲ್ಲ, ಅಷ್ಟು ಗೊಂಡಾರಣ್ಯ ಇತ್ತು. ಅವನಿಗೆ ವಿಷಮ ಶೀತ ಜ್ವರ ಬರುತ್ತೆ ಹೈದರಾಲಿ. ಇಲ್ಲಿ ಇಲ್ಲಿ ಕ್ಯಾಂಪ್ ಮಾಡಿದಾಗ ನಮ್ಮವರೆಲ್ಲ ಸೇರಿ, ಇಲ್ಲ ಏನಾದ್ರು ಮಾಡಿ ರಾತ್ರಿ ರಾತ್ರಿ ನಾವು ಅಟ್ಯಾಕ್ ಮಾಡಿಬಿಡೋಣ, ಅವರು ಒಂದು ಎರಡು ಮೂರು ಸಾವಿರ ಜನ ಇದ್ದಾರೆ, ನಾವು ಹನ್ನೆರಡು ಸಾವಿರ ಜನ ಇದ್ದೀವಿ, ಅಟ್ಯಾಕ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿ ರೆಡಿ ಮಾಡ್ತಾರೆ. ಅದನ್ನು ಹೋಗಿ ಹೇಳ್ಕೊಟ್ಬಿಡ್ತಾರೆ ಹೈದರಾಲಿ. ಯಾರೋ ನಮ್ಮವರೇ, ಇಲ್ಲಿಯವರೇ. ಈಗಲೂ ಹೇಳ್ತಾರೆ ಅವ್ರ ಮನೇಲೇನೋ ಹೆಣ ರಸ್ತೆ ಮೇಲೆ ಬೀಳ್ತಾವಂತ ಹೇಳ್ತಾರೆ. ಅದೆಲ್ಲ ವಿವರಗಳಿಗೆ ಬೇಡ, ಮತ್ತೆ ಅದು ಅದೊಂದು ಕಾಂಟ್ರವರ್ಸಿ ಆಗುತ್ತೆ, ಇರಲಿ ಗೊತ್ತಿಲ್ಲ, ಅದರಲ್ಲಿ ಬರೆದಿದ್ದು ಬುಕ್ಕಲ್ಲಿ. ಹೀಗೆ ಹೋಗಿ ಹೇಳ್ಕೊಟ್ಬಿಡ್ತಾರೆ. ಏನು ಮಾಡೋದು? ಅವ ಏನು ಮಾಡ್ತಾನೆ, ಹನ್ನೆರಡು ಜನರದ್ದು ಒಂದು ಸಮಿತಿ ಮಾಡ್ತಾನೆ. ಯಾರು? ಹೈದರಾಲಿ. ನೋಡ್ರಿ, ಎನ್ಕ್ವೈರಿ ಮಾಡಿರಿ ಹೌದು ಅಲ್ಲ ಅಂತ. ಅವರೊಂದು ರಿಪೋರ್ಟ್ ಕೊಡ್ತಾರೆ, ಹಾಗೇನಾಗಿಲ್ಲ, ಯಾವುದೇ ಸಂಚು ನಡೆದಿಲ್ಲ, ನೀವು ನಾವು ಸೋತಿದ್ದೇವೆ, ನೀವು ಗೆದ್ದಿದ್ದೀರಿ, ನಿಮ್ಮ ಜೊತೆ ನಾವು ಇರ್ತೇವೆ ಅಂತ ಹೇಳಿದ್ವಿ ಅಂತ ಕಮಿಟಿ ರಿಪೋರ್ಟ್ ಕೊಡುತ್ತೆ. ರಿಪೋರ್ಟ್ ಅಂದರೆ ಓವರಾಲಾಗಿ ಹೇಳೋದಲ್ಲ, ಅವಾಗೇನು ಬರವಣಿಗೆ ಇರಲ್ಲ, ಬುಕ್ ಇರಲ್ಲ, ಪುಸ್ತಕ ಇರಲ್ಲ. ಅವ್ನು ಬರೆಸ್ತಿದ್ದ ಸ್ವಲ್ಪ ಹೆಬ್ಬ, ಅವ್ನಿಗೆ ಬರೆಯೋಕ್ಕೆ ಬರ್ತಿಲ್ಲ, ಓದೋಕ್ಕೆ ಬರ್ತಿಲ್ಲ ಹೈದ್ರ ಹೈದರಾಲಿ. ಒಬ್ಬನ ಕೈಲಿ ಬರ್ಸೋನು, ಇನ್ನೊಬ್ಬನ ಕೈಲಿ ಅವನಿಗೆ ಗೊತ್ತಿಲ್ಲದೆ ಓದ್ಸೋನು, ಏನು ಬರ್ದಿನ ತಪ್ಪೆಲ್ಲರೂ ಬರೆದು ಬಿಟ್ರೆ ಅಂಥ ಬುದ್ಧಿವಂತವ. ಇದೆಲ್ಲ ನಡೆದಿದ್ದು. ಹೀಗಾಗಿ ಎನ್ಕ್ವೈರಿ ಮಾಡ್ತಾನೆ. ಆವಾಗಲೇ ಹುಟ್ಟಿದ್ದು ನಮಗೆ ರೋಷ ಬರಬೇಕು, ಕೆಚ್ಚು ಬರಬೇಕಿಲ್ಲಿ. ಮೇಘರಾಜ್, ನಿಮ್ಮ ವಂಶಸ್ಥರು ಸತ್ತು ಹೋದವರು, ನಮ್ಮ ವಂಶಸ್ಥರು ಸತ್ತು ಹೋದವರು ಇಲ್ಲಿ ನೇಣು ಹಾಕಿದ್ದು. ಏನದೇ ಗಾದೆ ನಮ್ಮ ಕಡೆ, ನಗರಕ್ಕೆ ಹೋಗಿ ಹೆಣ ಹೊರಕ್ಕೆ ಅಂತಾರೆ. ಅಯೋಗ್ಯ ಅಯೋಗ್ಯ ಅಲ್ಲ ಅದು, ಯೋಗ್ಯರು ಹೋಗಬೇಕು, ಹೆಣ ಹೊರಕ್ಕೆ ಹೋಗು ನಗರಕ್ಕೆ ಅಂತ. ಯಾಕೆ ಹುಟ್ಟಿದ್ದು ಅಂದರೆ, ಆ ಎನ್ಕ್ವೈರಿ ಕಮಿಟಿ ಮಾಡಿದ್ನಲ್ಲ, ಹನ್ನೆರಡು ಜನ ರಿಪೋರ್ಟ್ ಕೊಟ್ರಲ್ಲ, ಅವ್ರನ್ನೂ ಕರೆಸಿ ನಿಲ್ಸ್ಕೊಂಡ ಇಲ್ಲೇ ಎಲ್ಲ ಯಾರ್ಯಾರು ಸೈನಿಕರು, ಮೇಜರ್ಸು, ದಂಡನಾಯಕರಿದ್ದರು ಕರ್ಸಿ ಕರ್ಸಿ ಸುಳ್ಳೆ ಒಂದು ಎನ್ಕ್ವೈರಿ ಮಾಡೋದು. ಮೊದಲು ಹನ್ನೆರಡು ಜನ ನೇಣಿಗೆ ಹಾಕ್ಬಿಟ್ಟ ಒಂದೇ ದಿನ. ಅವತ್ತೇ ಕರ್ಸೋದು, ಎನ್ಕ್ವೈರಿ ಮಾಡಿಸೋದು, ನೇಣಿಗೆ ಹಾಕೋದು, ಕರ್ಸೋದು, ಏನು ಎನ್ಕ್ವೈರಿ ಮಾಡೋದು, ನೇಣಿಗೆ ಹಾಕೋದು. ಇನ್ನೂರೈವತ್ತರಿಂದ ಮುನ್ನೂರು ಜನ ಒಂದೇ ದಿನ ನೇಣಿಗೆ ಹಾಕ್ಸ್ದ. ಯಾರು? ಹೈದರಾಲಿ. ಅದಕ್ಕೆ ಇನ್ನೂರೈವತ್ತು ಮುನ್ನೂರು ಹೆಣ ಹೂಳ್ಬೇಕಲ್ಲ, ಅದಕ್ಕೆ ನಗರಕ್ಕೆ ಹೋಗಿ ಹೆಣ ಹೂಳಕ್ಕೆ ಅಂತಾರೆ. ಹೀಗೆ ಹುಟ್ಟಿದ್ದು ಅಂತ ನಾನು ಓದಿದ್ದು. ಇದು ನಗರದ ಈ ಕೋಟೆ ಇತಿಹಾಸ. ಆಮೇಲೆ ಹೀಗಾಗಿ ಅದನ್ನು ನೋಡಿದವರು ಹೆದರಿ ನಾಪತ್ತೆ ಆಗ್ಬಿಟ್ರು. ಅದನ್ನು ಆ ಬರ್ಬರತೆಯನ್ನು ನೋಡಿದವರು ಹ್ಯಾಗೆ ಕಡಿತಿದ್ರು ಮುಸ್ಲಿಂ, ಆ ಬುದ್ಧಿ ಇರಲಿಲ್ಲ, ಈ ಬುದ್ಧಿ ಇರಲಿಲ್ಲ ಅಂತ ಅವ್ನಿಗೆ ಇರಲಿಲ್ಲ ಅಂತ ನಾನು ಓದಿದ್ದೇನೆ ಯಾರಿಗೆ, ಹೈದರಾಲಿಗೆ. ಆದರೆ ನೀ ಕಠೋರವಾಗಿ ಮುನ್ನೂರು ಜನರನ್ನ ಒಂದೇ ದಿನ ಕರ್ಸೋದು, ನೇಣಿಗೆ ಹಾಕೋದು, ಕರ್ಸೋದು, ನೇಣಿಗೆ ಹಾಕೋದು. ನೇಣಿಗೆ ಹಾಕಿದ್ರು, ಕಡಿದ್ರು, ಕುತ್ತಿಗೆ ಕೊಯ್ದ್ರು. ಅದನ್ನು ನೋಡ್ದಂಥವ್ರು ಚೆದರಿ ಹೋಗ್ಬಿಟ್ರು ಎಲ್ಲ. ಆಡಳಿತದಲ್ಲಿದ್ದ ಮಂತ್ರಿ ಮಹೋದಯರು ನೇಣಿಗೆ ಶರಣಾದರು. ಅವ್ರ ವಂಶಸ್ಥರು ನೋಡಿದವರು, ಕೇಳಿದವರು, ಈ ಸೈನಿಕರು ನಾಪತ್ತೆ ಹೇಳಕ್ಕೆ ಹೇಳ್ದೆ ಹರ್ಗೆಲ್ಲ ಬಿದ್ದುಬಿಟ್ರು. ಕಾನ ಕಾಡ ಗೊಂಡಾರಣ್ಯದಾಗ ಹಡ್ಕೊಂಡು ಹೋಗ್ಬಿಟ್ರು. ಹೀಗೆ ಈ ಸಂಸ್ಥಾನ ಅಳೀತು. ಆದರೆ ಅದು ನಮಗೆ ಜೋಕ್ ಆಗಬಾರ್ದು. ನನಗೆ ಒಂದೊಂದ್ಸರಿ ಹೇಳ್ತಾರೆ ನಗರಕ್ಕೆ ಹೋಗಿ ಹೆಣ ರೊಕ್ಕ ಅಂತ ಕೂಡ ಯಾರು ಹೇಳಿದ್ರು ಸಿ ಜೋರು ಮಾಡ್ತೀನಿ, ವಿಷಯ ಗೊತ್ತಿಲ್ಲದೆ ಮಾತಾಡಬೇಡ, ಇಲ್ಲಿ ಇತಿಹಾಸ ಹಂಗಿದೆ, ನಗರದಲ್ಲಿ ಎಲ್ಲೆಲ್ಲಿ ಹೋದರೂ ಹೆಣ ಸೇ ಹೂಳಿದ್ದಾರೆ ಅಂತ. ಹೀಗೆ ಈ ಊರಿನ ಇತಿಹಾಸ ನೋಡೋಣ. ಅದಾದ ಮೇಲೆ ಇನ್ನೂ ಒಂದು ನಡೀತು. ಇವರು ಅರ್ಜಿ ಕೊಡಲಿಲ್ಲ. ಅಳಿದು ಉಳಿದವರು ಬ್ರಿಟಿಷರು ಏನು ಮಾಡ್ತಿದ್ರು ಅಂದರೆ, ಹೈದರಾಲಿ ಹೋದ, ಅಪ್ಪ ಮಗ ಬಂದ, ಮಗ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಾಗೆ ಟಿಪ್ಪು ಸುಲ್ತಾನ್ ಸತ್ತೋದ. ಆಮೇಲೆ ಮೈಸೂರು ಮಹಾರಾಜರಿಗೆ ಸೇರ್ಕೊಂತು ಇದು, that means ಬ್ರಿಟಿಷರಿಗೆ ಸೇರ್ಕೊಂತು. ಬ್ರಿಟಿಷರು ಏನು ಮಾಡ್ತಿದ್ರು ಅಂದ್ರೆ ಆಯಾ ರಾಜರಿಗೆ ಆ ವಂಶಸ್ಥರಿಗೆ ಕೊಟ್ಟು ಆಡಳಿತ ಮಾಡಿಸ್ತಿದ್ರು, ಅವರು ಟ್ಯಾಕ್ಸ್ ತೊಗೋತಿದ್ರು, ಅವ್ರು ಸೈನ್ಯ ಇಡ್ತಿದ್ರು. ಇಲ್ಲೊಂದು ತಪ್ಪಾಗೋಯ್ತು. ಇವರು ಈ ಬರ್ಬರತೆ ನೋಡಿ ಹರ್ಗೆಲ್ ಬಿದ್ದಿದ್ರಲ್ಲ, ಎಲ್ಲಿ ಕಾಡು ಸೇರಿಬಿಟ್ಟಿದ್ರು ಎಲ್ಲ, ಎಲ್ಲೆಲ್ಲಿ ಹೋಗ್ಬಿಟ್ರೆ ದಿಕ್ಕಾಪಾಲಾಗಿ ಹೋದರು. ಇವರು ಹೋಗಿ ಒಂದು ಅರ್ಜಿ ಕೊಡಲಿಲ್ಲ, ನಮ್ಮ ರಾಜ್ಯ ನಮಗೆ ಕೊಡಿ ಅಂತ ಅವ್ರ ವಂಶಸ್ಥರು. ಕ ಮೂವತ್ತಾರು ವರ್ಷದ ಮೇಲೆ ಅರ್ಜಿ ಕೊಡ್ತಾರೆ. ಕೇಳಿದು ಯಾರು ಸಂಸ್ಥಾನ ನಮಗೆ ಕೊಡಿ, ನಮ್ಮದು ಇದು, ನಾವು ಆಡಳಿತ ಮಾಡ್ತೀವಿ ಅಂತ. ಅಷ್ಟೊತ್ತಿಗೆ ಮೈಸೂರಿಗೆ ಹೋಗಿ ಸೇರಿಬಿಟ್ಟಿತ್ತು ಇದು. ಮೈಸೂರು ಆಡಳಿತಕ್ಕೆ ಒಳಪಟ್ಟಿತ್ತು. ಬಿಸಿ ಬ್ರಿಟಿಷ್ ರೆಸಿಡೆಂಟ್ ಇದ್ದ ಅಲ್ಲಿ. ಅವ ಆಡಳಿತ, ಅವನ ಅವನ ಸೈನ್ಯ, ಅವನದು ಮಿಲಿಟ್ರಿ ಎಲ್ಲ ಅವ್ರದ್ದು. ಮೈಸೂರು ಮಹಾರಾಜರು ಆಡಳಿತ ಮಾಡ್ತಿದ್ರು. ಆದರೆ ಬ್ರಿಟಿಷರು ಇದು ವೈಸ್ರಾಯ್ವರೆಗೆ ಹೋಗುತ್ತೆ ಫೈಲು ಕೋರ್ಟು. ಅವನು ಇಷ್ಟು ಮೂವತ್ತೆಂಟು ವರ್ಷಗಳ ಡಿಲೇ ಕಂಡೋನ್ ಮಾಡೋದಕ್ಕೆ ಏನಾಗಿದೆ, ಇಷ್ಟು ತಡವಾಗಿ ಅರ್ಜಿ ಕೊಟ್ಟಿದ್ದೀರಿ ಅಂತ ರಿಜೆಕ್ಟ್ ಮಾಡ್ತಾರೆ. ಹಾಗಾಗಿ ಮೈಸೂರು ವಿಶಾಲ ಮೈಸೂರಾಗಿ ದೊಡ್ಡ ರಾಜ್ಯ ಆಗಿ ಸ್ವತಂತ್ರ ಭಾರತ ಸ್ವಾತಂತ್ರ್ಯ ಬಂದಾಗ ಮೈಸೂರು ಎರಡನೇ ಅತ್ಯಂತ ದೊಡ್ಡ ರಾಜ್ಯ ಯಾಕಾಯಿತು ಅಂದರೆ ಈ ನಗರದಿಂದ ಆಯಿತು. ನಗರ ಮೈಸೂರಿಗೆ ಸೇರಿದ್ರಿಂದ ಆಯಿತು.
ನಮ್ಮ ಹೇಳ್ಕೊಡೋರು, ನಮ್ಮ ಒಳ ಒಳಗೆ ಕತ್ರಿ ಹೊಕ್ಕರು, ಒಳ ಒಳಗೆ ಕೊಯ್ಯೋರು ಇದ್ದಾರಲ್ಲ ಎಲ್ಲ ಕಡೆ ನಮ್ಮ ಭರತ ಮಣ್ಣಿನಲ್ಲಿ. ಹೀಗೆ ಆಗಬಾರ್ದು ಮುಂದೆ. ಅಮೃತ ನಾನು ಹೇಳಿದ್ದು, ಹೈದರಾಲಿ ಬಂದಿದ್ದಾದರೂ ನಮ್ಮವರೇ ಹೇಳಿಕೊಟ್ಟು ಆ ತಾಯಿನ ವೀರಮ್ಮಾಜಿನ ಮಾಡಿದ್ರು. ಅವನು ಮತ್ತೊಬ್ಬ ಮಗ ಮಲಮಗ ಇದ್ದ ಬಸಪ್ಪ ನಾಯ್ಕ ಅಂತ, ಹೌದಲ್ಲ ಅದು ಒಂಚೂರು ಹೇಳಿ ಮಾಸ್ತಿಯವ್ರ ಪ್ರಕಾರ ಹೌದು.
ಮುಮ್ಮಡಿ ಸೋಮಶೇಖರ ನಾಯಕ.
ಬಸಪ್ಪ ನಾಯ್ಕ, ಕೊನೆ ಬಸಪ್ಪ ನಾಯ್ಕ ಅಂತ ಒಂದು ಬುಕ್ ಇದೆ, ಯಾರು ಆಸಕ್ತರಿದ್ದರೆ ಓದಿ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಬರೆದಿದ್ದು. ನಿಮ್ಮದು ಒಂದು ಬುಕ್ ಕೊಡಿ ಇವತ್ತು ಹೇಳಿದ್ರಿ.
ಚನ್ನಬಸವ ನಾಯಕನ.
ಬಸಪ್ಪ ನಾಯ್ಕ ಅಂತ ಅವ್ರು ಬರ್ದಿದ್ದಾರೆ, ಇರ್ಲಿ ಚೆನ್ನಾಗಿರ್ಬೋದು. ಸಮ್ ಆಗ ಇನ್ನೂರೈವತ್ತು ವರ್ಷದ ಕಥೆ ಇದು. ಹೀಗೆ ನಾವು ಸದಾ ಎಚ್ಚರಿಕೆಯಿಂದ ಇರಬೇಕು ಅಂತ ಈ ಸ್ವಾತಂತ್ರ್ಯೋತ್ಸವನ ಈ ವಿವಿಧ ರೀತಿಯಲ್ಲಿ ಆಚರಣೆ ಮಾಡ್ತಿದ್ದೀವಿ. ಇದು ಬೈಕ್ ರ್ಯಾಲಿ ಮಾಡೋದು, ನಮ್ಮ ಯುವಕರಿಗೆ ಇದೆಲ್ಲ ಹೇಳೋದು, ಎಷ್ಟು ಮಟ್ಟಿಗೆ ಕೇಳಿಸ್ಕೊತಾರೋ ಗೊತ್ತಿಲ್ಲ. ಈ ಥರ ಮಳೆ ಚಳಿ, ಮಲೆನಾಡಾಗಿದ್ದು ಮಳೆ ಚಳಿ ಏನು ಹೊಸ್ತೆ ಇದು. ದಟ್ಟವಾದ ಅಡವಿಗಳು, ಕಿಕ್ಕಿರಿದ ಮಲೆನಾಡು, ಸುತ್ತಲೂ ಎತ್ತರದ ಬೆಟ್ಟಗಳು, ಎತ್ತ ನೋಡಿದಂಥ ಸಿರಿ ಹಸಿರು, ಕಣ್ಣುಗಳಿಗೆ ಆನಂದ, ಮೇಣಾತ್ಮ ಒಂದು ಸುಗೆ ಅಂತ ಊರಿನಲ್ಲಿದ್ದವ್ರು ನಾವು. ಮಳೆ ಚಳಿಗೆ ಹೆದರಿದ್ರೆ ಕರ್ನಾಟಕದ ಅದು ಮಲೆನಾಡಿಗರ ಆತ್ಮ ಇದು, ಅದನ್ನು ಹೇಳಿದ್ರು ಅವರು ಅಂಬ್ರಾಯ. ಹಾಗಾಗಿ ಇಂಥ ಆತ್ಮದಲ್ಲಿ ನಾವು ಸೇರಿದ್ದೇವೆ. ಇದಕ್ಕಾದ ಘಾಸಿಯನ್ನು ನಾವು ಮುಂದಾದರೂ ಅಭಿವೃದ್ಧಿ ಸಾಧಿಸೋದ್ರ ಬಗ್ಗೆ ಮೂಲಕ, ಈ ಭಾಗಕ್ಕೆ ಸರಿಯಾದ ಸವಲತ್ತು ಕೊಡೋದ್ರ ಮೂಲಕ, ಈ ಭಾಗಕ್ಕೆ ಕನೆಕ್ಟಿವಿಟಿ ಕೊಡೋದ್ರ ಮೂಲಕ ಈ ಭಾಗವನ್ನು ದೇಶಕ್ಕೆ ಪರಿಚಯ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಎಲ್ರಿಗೂ ನಮಸ್ಕಾರ.